ವಿಜಯಪುರದಲ್ಲಿ ಮಂಗಳವಾರದಂದು ಬಿಎಲ್ಡಿಇ ಸಂಸ್ಥೆಯ ಪ್ರಾಂಶುಪಾಲ ಬಿ ಎನ್ ಬಿರಾದಾರ್ ಅವರು ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿಗಾಗಿ ನವೆಂಬರ್ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ಮೂರರಂದು ಮೂರು ದಿನಗಳ ಕಾಲ ರಾಷ್ಟ್ರಮಟ್ಟದ ಮಕ್ಕಳ ಸಮ್ಮೇಳನವನ್ನು ಆಯೋಜಿಸಲಾಗಿದೆ ಎಂದು ತಿಳಿಸಿದರು. ಈ ಸಮ್ಮೇಳನದಲ್ಲಿ ದೇಶದ ವಿವಿಧ ಭಾಗಗಳಿಂದ ಆರುನೂರು ಪ್ರತಿನಿಧಿಗಳು ಭಾಗವಹಿಸಲಿದ್ದಾರೆ ಎಂದು ಅವರು ಹೇಳಿದರು.
ಇವತ್ತು ನಾವು ಇಲ್ಲಿ ನೆರವೇರಿದ್ದು ಒಂದು ನಮ್ಮದ ಮಕ್ಕಳ ಸಮ್ಮೇಳನಗೋಸ್ಕರ. ಈ ಮಕ್ಕಳ ಸಮ್ಮೇಳನ ವಿಜಯಪುರದಲ್ಲಿ ಪ್ರ ಪ್ರಥಮ ಬಾರಿಗೆ ಸುಮಾರು ಇಪ್ಪತ್ತು ವರ್ಷದ ನಂತರ ಇಲ್ಲಿ ಆ, ಜರುಗ್ತಾ ಇದೆ. ಇದರಲ್ಲಿ ನಾವು ಮುಖ್ಯವಾಗಿ ನಾನು doctor S V Patil, President, I A P Karnataka State, ಹಿರಿಯ ವೈದ್ಯರಾದ doctor L H Bidri, Ashwini institution, doctor M M Patil, ಮುಖ್ಯಸ್ಥ, ಮಕ್ಕಳ ವಿಭಾಗ, B L D medical college, B M Patil medical college, doctor Parikshit Koti, I A P Vijayapura ಜಿಲ್ಲೆ, doctor Kalyan Shettar, scientific committee, doctor Siddu Charki, Vijaya ಆ, ಕರ್ನಾಟಕ ಸ್ಟೇಟ್ ಅದ secretary, I A P secretary, organising secretary. ನಾವೆಲ್ಲರೂ ಸೇರಿ ಈ ಸಮ್ಮೇಳನವನ್ನು ನಡೆಸಿಕೊಡ್ತಾ ಇದ್ದೇವೆ. ನವೆಂಬರ್ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು. ಈ ಸಮ್ಮೇಳನದಲ್ಲಿ ಸುಮಾರು ಆರುನೂರಕ್ಕಿಂತ ಹೆಚ್ಚು ಡೆಲಿಗೇಟ್ಸ್.